ಹಲೋ ಗೆಳೆಯರೆಲ್ಲರಿಗೂ ನಮಸ್ಕಾರ. Mode On ಚಾನಲ್ಗೆ ಸುಸ್ವಾಗತ. ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ರವರ ಹೊಸ ವಿಡಿಯೋ ಇದಾಗಿರುತ್ತೆ. ನಿಮಗೆ ಏನಾದರೂ ಕಡಿಮೆ ಪ್ರೈಸಲ್ಲಿ, ಅಂದರೆ ಒಂದು ಎರಡು ಸಾವಿರ ರೂಪಾಯಿಂದ ಮೂರು ಸಾವಿರ ರೂಪಾಯಿ ಒಳಗಡೆ ಒಳ್ಳೆ ಒಳ್ಳೆ ವೆರೈಟೀಸ್ ಬೇಕು ಅಂದರೆ ಡೆಫಿನೆಟ್ ಆಗಿ ನೀವು ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೋಬೋದು. ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಇದೆ. ಸಿಂಗಲ್ ಪೀಸ್ ಕೂಡ ನಿಮಗೆ ಹೋಲ್ಸೇಲ್ ಪ್ರೈಸಲ್ಲಿ ಸಿಗುತ್ತೆ. ಪ್ರತಿದಿನ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀವಿ ಬೆಳಗಿನ ಸಮಯದಲ್ಲಿ. ನಿಮಗೇನಾದರೂ ಲೈಕ್ ಏನು ಹೇಳೋದು, ಕಾಂಜೀವರಂ, ಧರ್ಮವರಂ, ಆರ್ನಿ, ಬ್ರೊಕೆಡು, ಬ್ರೈಡಲ್ ಸಿಲ್ಕ್ ಸ್ಯಾರಿ, ಟಿಶ್ಯೂ ಸಿಲ್ಕು, ಗದ್ವಾಲ್ ರೇಷ್ಮೆ ಸೀರೆಗಳು, ಕಾಟನ್ ಸಿಲ್ಕ್ ಸ್ಯಾರೀಸ್ಗಳೆಲ್ಲ ಬೇಕು ಅಂದರೆ ಇಲ್ಲಿ ನಿಮಗೆ ಅವೈಲೇಬಲ್ ಇರುತ್ತೆ. ಸೊ ಯಾರಿಗಾದ್ರೂ ಬೇಕು ಅಂದರೆ ಒಂದ್ಸತಿ ಸ್ಟೋರ್ ವಿಸಿಟ್ ಮಾಡಿ ಆಮೇಲೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಅವರಲ್ಲಿ ಇಲ್ಲ, ನಾವು ಸುಮ್ಮನೆ ಹಾಗೆ ವಿಸಿಟ್ ಮಾಡ್ತೀವಿ ಅಂದರೂ ಡೆಫಿನೆಟ್ ಆಗಿ you most welcome. Collections ಏನಿದೆ, ಪ್ರೈಸ್ ಹೇಗಿದೆ ಅಂತ ಹೇಳಿ ನೀವು ಚೆಕ್ ಮಾಡಿಬಿಟ್ಟು ಆಮೇಲೆ ಕೂಡ ನೀವು ಪರ್ಚೇಸ್ ಮಾಡ್ಕೊಳ್ಳಿ. ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಈ ಎರಡು ಶಾಪ್ ಬಂದು ಬ್ಯಾಂಗ್ಳೂರ್ Chickpet Rajatha Complex ಬರುತ್ತೆ. ಯಾವುದೇ ಕಾರಣಕ್ಕೂ ಬೇರೆ ನೇಮಲ್ಲಿ ನಮ್ಮ ಶಾಪ್ಸ್ ಬರಲ್ಲ, ಬೇರೆ ಎಲ್ಲೂ ನಮ್ಮ ಜಾ ಶಾಪ್ಸು ಇಲ್ಲ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೆ ಇಡ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಮೆಟ್ಲತ್ತ ಜಾಗದಲ್ಲಂತೂ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗಬೇಡಿ ಅಂತ ಹೇಳ್ತಾ ಆ ಮೆಟ್ಲು ಸ್ಪಾಟಲ್ಲಿ ನಮ್ಮ ಶಾಪ್ ಬರಲ್ಲ. ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಿಮ್ಗೆ ಇನ್ನೂ ಕನ್ಫ್ಯೂಷನ್ ಆಯ್ತಾ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತು ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿವರೆಗೂ ಎಲ್ಲ ವಿಧವಾದ ಸಾರಿ ಸಿಕ್ಕುತ್ತೆ. ಅಂದರೆ ಗಿಫ್ಟಿಂಗ್ ಇಂದ ಅಪ್ ಟು ವೆಡ್ಡಿಂಗು ಸೆಲೆಬ್ರಿಟಿ ಸಾರೀಸ್ವರೆಗೂ ನಮ್ಮಲ್ಲಿ ಸಿಕ್ಕುತ್ತೆ ಅಂತ ಹೇಳ್ತಾ, ಮೈಸೂರು ಸಿಲ್ಕ್ ಕ್ರೇಪ್ ಕೂಡ ಸಿಕ್ಕುತ್ತೆ. ಅದು ಎಲ್ಲ ವೆರೈಟಿ ನಮ್ಮಲ್ಲಿ ಇದೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari work ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರ್ತೀನಿ ಎರಡು ಸಾವಿರ ರೂಪಾಯಿಂದ ಮೂರು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ಅಂತ ತೋರ್ತೀನಿ, ನೋಡೋಣ ಬನ್ನಿ ಮೇಡಮ್. ಈಗ ನಾನು ಫಸ್ಟಿಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಒಂದು ಎರಡು ಸಾವಿರ ರೂಪಾಯಿ ರೇಂಜಲ್ಲಿ ಒಂದು ಬ್ಯೂಟಿಫುಲ್ ಗದ್ವಾಲ್ ಕಾಟನ್ ಸಾರಿ. ಸಖತ್ತಾಗಿದೆ ಮೇಡಮ್ ಸಾರಿ ಮಾತ್ರ. ಇದು ಉಟ್ರೆ
ರೆಗ್ಯುಲರ್ ರೇಷ್ಮೆ ಸೀರೆ ಉಟ್ಟಿ ಬೋರ್ ಹೊಡೆದವ್ರಿಗೆ ಈ ಸೀರೆ ಬಂದ್ಬಿಟ್ಟು ಒಂಥರ ಸೂಪರ್ ಆಗಿದೆ.
ಹೌದು ಸೂಪರ್ ಸೂಪರ್ ಐಟಮು. ಬೆಲೆ ಬಂದು ನಿಮಗೆ ಟೂ ತೌಸಂಡ್ ರುಪೀಸ್.
ಎಸ್ಪೆಷಲಿ ಈ ಬಾರ್ಡರು ನನಗೆ ಯಾವಾಗಲೂ ಅಷ್ಟೇ ಒಂದು ಒಂದು ವಿಷಯ ತುಂಬಾ ಇಷ್ಟ ಏನಂದ್ರೆ ಲೈಕ್ ಆ ಅಥೆಂಟಿಕ್ ಬಾರ್ಡರ್ಸ್ಗಳೆಲ್ಲ ಬಂದ್ಬಿಟ್ಟು ನನಗೆ ಸೂಪರ್ ಇಷ್ಟ. ಇವಾಗ ನೋಡ್ತಾ ಇದ್ರೆ ಅದೆಲ್ಲ ಬಂದ್ಬಿಟ್ಟು ನಿಮಗೆ ಸೂಪರ್ ಆಗಿರುವಂತಹ ಬಾರ್ಡರ್ಸ್ ಮಾಡಿದ್ದಾರೆ. ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಸಖತ್ತಾಗಿದೆ. ಗದ್ವಾಲ್ ಸಿಲ್ಕ್ ಸ್ಯಾರೀಸು ಯಾರಿಗಾದ್ರೂ ಬೇಕು ಅಂದ್ರೆ ಈ ಸೀರೆಗಳನ್ನ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಟ್ರಸ್ಟ್ ಮೀ, ಸೂಪರ್ ಆಗಿದೆ. ಎಷ್ಟೋ ಜನ ಅನ್ಕೊಂತಾರೆ ಇದೆಲ್ಲ ನೋಡಕ್ಕೆ ಏಜ್ಡ್ ಆಗಿದೆ ಅಂತ. ನೋ, ನೆವರ್. ನೀವು ಇದನ್ನ ಉಟ್ಟಿದ್ರೆ ಗೊತ್ತಾಗುತ್ತೆ.
ಎಸ್,
The best collections, price ಕೂಡ the most affordable price ಅಲ್ಲಿ ಒಳ್ಳೆ ಒಳ್ಳೆ ವೆರೈಟೀಸ್ ಇದೆ. ಯಾರಿಗಾದ್ರೂ ಬೇಕು ಅಂದ್ರೆ ಈ ಸೀರೆಗಳನ್ನ ಬಂದು ಪರ್ಚೇಸ್.
ನಾನು ನಿಮಗೆ ಕೊಡ್ತಾ ಇದ್ದೀನಿ ಎರಡು ಸಾವಿರದ ಮುನ್ನೂರು ರೂಪಾಯಿ ರೇಂಜಲ್ಲಿ. ಈ ಸಲ ನಾನು ನಿಮಗೆ ಬ್ಯೂಟಿಫುಲ್ ಟಿಶ್ಯೂ ಸಾರಿ ಕೊಡ್ತಾ ಇದ್ದೀನಿ, ಪ್ರೀಮಿಯರ್ ಕ್ವಾಲಿಟಿ ಟಿಶ್ಯೂ.
ಸಖತ್ತಾಗಿದೆ ಮೇಡಮ್. ಬ್ಯೂ ಪ್ರೀಮಿಯರ್ ಕ್ವಾಲಿಟಿ ಟಿಶ್ಯೂದು ಸೂಪರ್ ಕ್ವಾಲಿಟಿ, ತುಂಬ ಸಾಫ್ಟಾಗಿ ಬರುತ್ತೆ.
ಹಾ, ಸೀರಿಯಸ್ಲಿ ಸೂಪರ್ ಆಗಿದೆ ಈ ಸ್ಯಾರೀಸ್ಗಳೆಲ್ಲ.
ಕಲರ್ ಲ್ಯಾವೆಂಡರ್ ಕಲರ್
ಫ್ರೆಂಡ್ಸ್, ನಾನು ನಿಮಗೆ ಹೇಳ್ತೀನಿ ನೋಡಿ, ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಇವಾಗ ತೋರಿಸುವಂಥ ವೆರೈಟೀಸ್ ಎಲ್ಲ ಏನಿದೆ, it's like top notch ಅಂತಲೇ ಹೇಳ್ಬೋದು. ತುಂಬ ಗ್ರ್ಯಾಂಡ್ ಆಗಿರುತ್ತೆ, ಸೋಬರ್ ಲುಕ್ ಕೊಡುತ್ತೆ. ವೆಡ್ಡಿಂಗ್ಸ್ಗಳಿಗೆಲ್ಲ ಕೂಡ ನೀವು ವೇರ್ ಮಾಡ್ಕೋಬೋದು. ಅಷ್ಟು ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು. ಪ್ರೈಸ್ ಕೂಡ ಅಷ್ಟೇ the most affordable. ಈ ಕಲೆಕ್ಷನ್ಸ್ ಎಲ್ಲ ನೀವೇ ಒಂದ್ಸತಿ ಬನ್ನಿ, ನೋಡಿ, ಚೆಕ್ ಮಾಡಿ ಆಮೇಲೆ ಪರ್ಚೇಸ್ ಮಾಡ್ಕೊಬೋದು.
ನೋಡಿ.
ನೋಡ್ರಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ತುಂಬಾ ವೆರೈಟೀಸ್ ಇದೆ. ಜಸ್ಟ್ ಸ್ಯಾಂಪಲ್ಸ್ ಹತ್ರ, ಅಂದ್ರೆ ಲೈಕ್ ಕಂಪ್ಲೀಟ್ಲಿ ಸ್ಯಾಂಪಲ್ಸ್ ಅಷ್ಟೇ ಇಲ್ಲಿ ತೋರ್ಸಕ್ಕಾಗೋದು. ಇದರಲ್ಲಿ ಲೈಟರ್ ಕಲರ್ಸ್ ಇರುತ್ತೆ, ಡಾರ್ಕ್ ಕಲರ್ಸ್ ಇರುತ್ತೆ, ಬಾರ್ಡರ್ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುತ್ತೆ.
ಹೌದು ಮೇಡಮ್,
ಈ ಪ್ರತಿ ಬಾರ್ಡ್ರಲ್ಲೂ ನಿಮಗೆ ಬೇರೆ ಬೇರೆ ಕಲರ್ಸ್ ಕಾಂಬಿನೇಷನ್ಸ್ ಇರುತ್ತೆ. ನೀವು ಅಂಗಡಿಗೆ ಬಂದ್ರೆ ಗೊತ್ತಾಗುತ್ತೆ. ಯಾರಿಗಾದ್ರೂ ಈ ವೆರೈಟೀಸ್ ಇಷ್ಟ ಆಯ್ತು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸರ್, Offer ಬಗ್ಗೆ ಹೇಳ್ಬಿಡಿ sir.
okay madam. Yes madam, ನೋಡಿ ಮರ್ತೇ ಹೋಗಿದ್ದೀವಿ ಆಫರ್ಸು ಮೇಡಮ್. ನಮ್ಮಲ್ಲಿ ನಿಮಗೆ ನಾನ್ನೂರೈವತ್ತು ರೂಪಾಯಿ ಮೇಲ್ಪಟ್ಟು, ನಮ್ಮಲ್ಲಿ ನಾನ್ನೂರೈವತ್ತು ರೂಪಾಯಿಂದ ಅಂದರೆ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿ ವೆರೈಟೀಸ್ ಇದೆ. ಬಟ್ ನಾನ್ನೂರೈವತ್ತು ರೂಪಾಯಿ ಮೇಲ್ಪಟ್ಟು ನೀವು ನಾನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿ ಯಾವುದೇ ವೆರೈಟಿ ನೀವು ಹತ್ತು ಪೀಸ್ ಮೇಲೆ ಮಿಸ್ ಮ್ಯಾಚ್ ಮಾಡಿ ತೊಗೊಂಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟು, ಜೊತೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಜೊತೆಯಲ್ಲಿ ಒಂದು saree thousand five hundred rupees worth gift ಕೂಡ ನಾನು ನಿಮಗೆ ಕೊಡ್ತಾ ಇದ್ದೀನಿ.
Super sir.
ಈಗ ನೆಕ್ಸ್ಟ್ ನಾನು ನಿಮಗೊಂದು ಟೂ ಫೈವ್ ರೇಂಜಲ್ಲಿ ಒಂದು ಕುಟ್ಟು ಸಾರಿ ಕೊಡ್ತಾ ಇದ್ದೀನಿ.
Yes sir.
ಕುಟ್ಟು ಬುಟ್ಟ ಕಂಪ್ಲೀಟ್ ಸಾರಿ ಸಾಫ್ಟಾಗಿ ಬರುತ್ತೆ, fresh piece madam, ಸಖತ್ತಾಗಿದೆ ಮೇಡಮ್ ಸಾರಿ ಮಾತ್ರ ಇದು.
All over saree, box ಬುಟ್ಟ.
ಇದ್ರ ಬೆಲೆ ಬಂದು ನಿಮಗೆ two thousand five hundred rupees ಆಗುತ್ತೆ.
ಹ್ಞೂ ಹ್ಞೂ
Very excellent saree, beautiful saree. Colours ಅಂತೂ ಒಂದಕ್ಕಿಂತ ಒಂದು ಸಖತ್ತಾಗಿ ಬರುತ್ತೆ ಮೇಡಮ್. ಕಲರ್ಸ್ಗಳು ನೋಡಿ, ಎಲ್ಲ ನ್ಯೂ ಕಲರ್ಸ್ಗಳ, ಪ್ರತಿಯೊಂದು ಕಲರ್ ಕೂಡ ಫ್ಯಾನ್ಸಿಯಾಗಿ ಬರುತ್ತೆ, ಲೇಟೆಸ್ಟ್ ಆಗಿದೆ ನೋಡಿ. ಎಲ್ಲ ಬಂದು ನಿಮಗೆ ಕುಟ್ಟು ಸಾರೀಸ್ ಅಂತ ಹೇಳ್ತೀವಿ.
ಎಸ್ ಸರ್. ಹಾಂ ಹಾಂ.
ಇದ್ರ ಬೆಲೆ ಬಂದು ನಿಮಗೆ two thousand five hundred rupees ಆಗಿರುತ್ತೆ. ಒಂದೊಂದು ಕಲರು ಕೂಡ ಸಖತ್ತಾಗಿದೆ, ಅಬ್ಸರ್ವ್ ಮಾಡ್ತಾ ಹೋಗಿ ಮೇಡಮ್. ಹಾಗೆ ನೋಡಿ, ಎಲ್ಲ ಹೊಸ ವೆರೈಟಿನೇ,
ಸೊ ಫ್ರೆಂಡ್ಸ್ ನೋಡಿ, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕಾ, ಇದನ್ನು ಕೂಡ ಒಂದು ಪರ್ಚೇಸ್ ಮಾಡ್ಕೊಳ್ಳಿ. ಪುಟ್ಟು ಕಾಂಟ್ರಾಸ್ಟ್ ಅಲ್ಲಿ one of the unique best ಸ್ಯಾರೀಸ್ಗಳು. ನೋಡ್ರಿ ಎಷ್ಟು ಚೆನ್ನಾಗಿದೆ ಅಂತ.
ಬ್ಯೂಟಿಫುಲ್ ಸಾರೀಸ್ ಮೇಡಮ್ ಎಲ್ಲ.
ವಾವ್, ಯಾರಿಗಾದ್ರು ಈ ಸೀರೆಗಳೆಲ್ಲ ಇಷ್ಟ ಆಯ್ತಾ, ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸರ್, ಬೆಲೆ ಏನಂತ ಹೇಳಿದ್ರೆ?
Two thousand five hundred rupees madam, ಎರಡೂವರೆ ಸಾವಿರ ರೂಪಾಯಿ ಆಗಿರುತ್ತೆ.
ಎಸ್, ಎರಡೂವರೆ ಸಾವಿರ ರೂಪಾಯಿಗೆ.
ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಒಂದು ಎರಡು ಸಾವಿರದ ಎಂಟುನೂರು ರೂಪಾಯಿ ರೇಂಜಲ್ಲಿ ಬ್ಯೂಟಿಫುಲ್ ಆದ ಸಾಫ್ಟ್ ಸಿಲ್ಕ್ ಸಾರಿ ಕೊಡ್ತಾ ಇದ್ದೀನಿ. ವೆರೈಟಿ ನೋಡಿ ಮೇಡಮ್, ಎಷ್ಟು ಚೆನ್ನಾಗಿದೆ, ತುಂಬ ರಿಚ್ ಲುಕ್ ಮೇಡಮ್ ಇದು, ಸಖತ್ತಾಗಿದೆ ವೆರೈಟಿ. ಬೆಲೆನೂ ಕೂಡ ತುಂಬ ರೀಸನಬಲ್, ಎರಡು ಸಾವಿರದ ಎಂಟುನೂರು ರೂಪಾಯಿ. ಬನ್ನಿ ಖರೀದಿ ಮಾಡಿ, ಎಕ್ಸಲೆಂಟ್ ಐಟಮ್ನ ನಾನು ನಿಮಗೆ ಕೊಡ್ತಾ ಇದ್ದೀನಿ ನೋಡಿ. ಒಂದೊಂದು ಕಲರ್ಸ್ ಅಬ್ಸರ್ವ್ ಮಾಡಿ ಮೇಡಮ್, ಎಲ್ಲ ಡಿಫ್ರೆಂಟು,
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು. ಯಾರಿಗಾದ್ರೂ ಬೇಕಂದ್ರೆ ಇದನ್ನು ಕೂಡ ಬಂದು ಖರೀದಿ ಮಾಡ್ಕೊಳ್ಳಿ. ಅಂಡ್ ಬೆಸ್ಟ್ ಕಲೆಕ್ಷನ್, ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ. ಇದು ಅಷ್ಟೇ brand new varieties of Shubhalakshmi Silks. ಪ್ರತಿ ಸತಿ ಹೊಸ ಹೊಸ ಕಲೆಕ್ಷನ್ಸ್ಗಳನ್ನ ಕೊಡ್ತಾನೆ ಇರ್ತಾರೆ.
ಎಲ್ಲ ಹೊಸ ವೆರೈಟೀಸ್
ಸೊ ಪ್ರೈಸ್ ಎಷ್ಟು ಅಂತ ಹೇಳಿದ್ರೆ?
ಮೇಡಮ್. ಇದು ಬಂದು ನಿಮಗೆ two thousand eight hundred rupees madam, ಎರಡು ಸಾವಿರದ ಎಂಟುನೂರು ರೂಪಾಯಿ ಆಗಿರುತ್ತೆ ನೋಡಿ.
ಎಲ್ಲ ವೆರೈಟಿ ಅಷ್ಟೇ ಮೇಡಮ್, ಎಲ್ಲ ಡಿಫ್ರೆಂಟ್, ಯಾವುದು ಕಾಮನ್ ಇಲ್ಲ. ಒಂದೊಂದು ಸಾರಿನೂ ಕೂಡ ಸಖತ್ತಾಗಿದೆ ನೋಡಿ.
ಆ್ಯಕ್ಚುಲಾಗಿ ಇದನ್ನ ಹೀಗೆ ನೋಡೋದಕ್ಕಿಂತ ಓಪನ್ ಮಾಡಿ ನೋಡಿದ್ರೆ ಡೆಫಿನೆಟ್ಲಿ ಸೂಪರ್ ಆಗಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಇದು.
ಹೌದು ಹೌದು ಮೇಡಮ್, ಯಾಕಂದರೆ ಎಲ್ಲ ಸೀರೆನೂ ಓಪನ್ ಮಾಡ್ಲಿಕ್ಕೆ ಆಗಲ್ವಲ್ಲ ಈಗ, ಅದಕ್ಕೋಸ್ಕರ.
ಹೌದು ಹೌದು, ಯಾಕೆಂದ್ರೆ ಲೈಕ್ ಈ ಸ್ಯಾರಿ ಹೀಗೆ ಹಿಂಗೆ ಓಪನ್ ಮಾಡುವಾಗಲೇ ಅದ್ರ ಬಾರ್ಡ್ರು, ಅದು ಸ್ಪೆಸಿಫಿಕೇಶನ್ಸ್ ಎಲ್ಲ ನಿಮ್ಗೆ ಈಸಿಲಿ ಕಾಣುತ್ತೆ.
ಹೌದು, ಎಸ್
ನೀವು ಸ್ಟೋರ್ ವಿಸಿಟ್ ಮಾಡಿ, ಸೊ that ನೀವು ಟಚ್ ಮಾಡಿ ಫೀಲ್ ಮಾಡಿ ಆಮೇಲೆ ಪರ್ಚೇಸ್ ಮಾಡ್ಕೋಬೋದು. ಇದು ಅಷ್ಟೇ one of the beautiful collections ಇದಾಗಿರುತ್ತೆ.
ಎಸ್ ಮೇಡಮ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಎರಡು ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಮೂರು ಸಾವಿರ ರೂಪಾಯಿ ಒಳಗಡೆ ತಗೊಂಡು ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀವಿ, ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.